ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಏನ್ ಭಾರತ ಒಕ್ಕೂಟ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಏನ್ ಈ ವರ್ಷ ಆಯವ್ಯಯ ಮನ್ನಣೆ ಮಾಡಿದ್ದಾರೆ. ಭಾರತ ಒಕ್ಕೂಟ ಸರ್ಕಾರ ಲೆಕ್ಕ ಹಾಕೊಂಡ್ರೆ ಎಲ್ಲಾ ದೇಶಗಳಲ್ಲೂ ಭಾರತ ಒಕ್ಕೂಟದಲ್ಲಿ ಏನಿದೆಯಲ್ಲ, ನಮ್ಮ ಕನ್ನಡ ದೇಶ ಒಳಗೊಂಡಿದೆ, ತಮಿಳು ದೇಶ, ಆಂಧ್ರ ದೇಶ, ಹಲವಾರು ದೇಶಗಳು ಸೇರಿದ ಮೇಲೆ 30 ದೇಶಗಳಲ್ಲೂ ಸೇರಿದ ಒಂದು ಒಕ್ಕೂಟ ಸರ್ಕಾರ ರಚನೆ ಆಗಿದೆ. ಆ ಒಕ್ಕೂಟ ಸರ್ಕಾರ, ಇಡೀ ಒಕ್ಕೂಟ ಸರ್ಕಾರದ ಸಾಲ 200 ಲಕ್ಷ ಕೋಟಿ ಏರಿಕೆ ಆಗಿದೆ. ಹಾಗೆ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಮೊನ್ನೆ ಆಯವ್ಯಯ ಮನ್ನಣೆ ಮಾಡಿದರೆ ಅದು 4 ಲಕ್ಷ ಕೋಟಿ 4,09,000 ಕೋಟಿಗೆ ಆಯವ್ಯಯ ಮನ್ನಣೆ ಮಾಡಿದರೆ ಈ ವರ್ಷದ್ದು. ಏನ್ ಈ ವರ್ಷ ಆಯವ್ಯಯ ಮನ್ನಣೆ ಮಾಡಿದ್ರು ಸಾಲ ಏನಕ್ಕೆ ಮಾಡ್ಬೇಕು 1.5 ಲಕ್ಷ ಕೋಟಿ? ಎಷ್ಟೋ ಜನ ಮುಖ್ಯಮಂತ್ರಿಗಳು ಬಂದ್ರು, ಎಷ್ಟೋ ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಯಾರು ಅವ್ರು ಇಷ್ಟೊಂದು ಸಾಲ ಮಾಡಿಲ್ಲ. ಇವರು ಹೋದ ವರ್ಷದಲ್ಲಿ 85,000 ಕೋಟಿ ಮೊನ್ನೆ ಸಿದ್ದರಾಮಯ್ಯನವರೇ, ಈ ವರ್ಷದಲ್ಲಿ 1,25,000 ಕೋಟಿ ಯಾತಕ್ಕಾಗಿ ಸಾಲ ಮಾಡಿರೋದ್ರೆ ಬೇಡ ಸ್ವಾಮಿ, ನಮ್ಗೆ ಜನರಿಗೆ ಹೊರೆ ಆಗ್ಬಾರ್ದು. ಸಾಲ ಮಾಡದೆ ಏನು ಹಣ ನಮ್ಮಲ್ಲಿ ಏನ್ ಹಣ ಲಭ್ಯತೆ ಇದೆಯೋ ಸರ್ಕಾರದಲ್ಲಿ, ಆ ಹಣ ಲಭ್ಯತೆ ಪಡ್ಕೊಂಡು ಮತ್ತೆ ಭಾರತ ಒಕ್ಕೂಟ ಸರ್ಕಾರದಿಂದ ನಮ್ಮ ಕನ್ನಡ ದೇಶಕ್ಕೆ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಏನು ಹಣ ಬರ್ಬೇಕೋ ಆ ಹಣ ಕಿತ್ಕೊಳ್ಳಿ, ಪಡ್ಕೊಂಡು ಆಯವ್ಯಯ ಮನ್ನಣೆ ಮಾಡಿ ಜನರ ಕೆಲಸ ಮಾಡಿ, ಜನರ ಕೆಲಸ ಮಾಡ್ಕೊಡಿ, ಅಭಿವೃದ್ಧಿ ಕೆಲಸ ಮಾಡಿ. ಹಾಗೂ ಮೊನ್ನೆ ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ, ಮೊನ್ನೆ ಏನು ತಾವು ಭಾರತ ಒಕ್ಕೂಟ ಸರ್ಕಾರ ಆಯವ್ಯಯ ಏನ್ ಮನ್ನಣೆ ಮಾಡ್ತು, ಕರ್ನಾಟಕಕ್ಕೆ ನಮ್ಮ ಕನ್ನಡ ದೇಶಕ್ಕೆ ಒಂದು ಬಿಡಿಗಾಸು ಇಲ್ಲ, ಏನಂದ್ರೆ ಏನು ಅಭಿವೃದ್ಧಿ ಇಲ್ಲ. ಆದ್ರೂ 200 ಲಕ್ಷ ಕೋಟಿ ಸಾಲ ಆಗಿದೆ. ಇಲ್ಲಿಂದ ಎಷ್ಟೋ ದುಡ್ಡು ಬರುತ್ತೆ, ತೆರಿಗೆ ಕಟ್ತೀವಿ, ನಮ್ಗೆ ಅನುದಾನ ಸರಿಯಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ದಯವಿಟ್ಟು ಅನುದಾನ ಬಿಡುಗಡೆ ಮಾಡಿ, ನಮ್ಮ ಹಣ ನಮ್ಗೆ ವಾಪಸ್ ಕೊಡಿ. ಅಭಿವೃದ್ಧಿ ಕೆಲಸಗಳಿಗೆ, ಸಮಸ್ತ ಕರ್ನಾಟಕ ಅಭಿವೃದ್ಧಿಗೆ, ಕನ್ನಡ ಬಂಧುಗಳ ಅಭಿವೃದ್ಧಿಗೆ ನಮ್ಮ ಅನುದಾನ ನಮ್ಗೆ ಬಿಡುಗಡೆ ಮಾಡಿ, ನಮಗೊಂದು ಒಳ್ಳೆ ವ್ಯವಸ್ಥೆ ಕಟ್ಕೊಡಿ. ಮೊನ್ನೆ ಭಾರತ ಒಕ್ಕೂಟದ ಪ್ರಧಾನಮಂತ್ರಿಗಳೇ, ಒಂದು ಒಳ್ಳೆ ವ್ಯವಸ್ಥೆ, ಸಾಲ ಮಾಡದೆ ಏನು ಹಣ ಇದೆಯೋ ಅದೇ ಹಣದಲ್ಲಿ ಅಭಿವೃದ್ಧಿ ಆಗೋ ತರ ಅಧಿಕಾರ ವಿಕೇಂದ್ರೀಕರಣ ಮಾಡಿ ಎಲ್ಲವೂ ಅನುಕೂಲ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ಈ ತರ ಸಾಲ ಸಿಕ್ಕಾಕ್ಸ್ಬೇಡಿ. ಯಾವುದೇ ಇಡೀ ಭಾರತ ಒಕ್ಕೂಟದ ಜನರನ್ನಾಗಿರ್ಬೋದು, ಒಕ್ಕೂಟದ ಪ್ರಧಾನಮಂತ್ರಿಗಳೇ ಹಾಗೂ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳೇ, ಯಾವುದೇ ಕಾರಣಕ್ಕೂ 1.5 ಲಕ್ಷ ಕೋಟಿ ಸಾಲ ಏನು, 1,25,000 ಕೋಟಿ ಸಾಲ ಏನಾಗ್ತಾ ಇದೆಯಲ್ಲ, ಈ ಸಾಲ ಬೇಡ ಸ್ವಾಮಿ ನಮ್ಗೆ. ಯಾರು ಕಟ್ತಾರೆ ಅದನ್ನ? ನೀವೇನೋ ಸಾಲ ಮಾಡ್ಬಿಟ್ಟು ಏನೋ ಹೋಗ್ತೀರಾ, ಎಷ್ಟ್ ದಿನ ಅಧಿಕಾರದಲ್ಲಿ ಇರ್ತಾರೆ, ದಿನ ಅಧಿಕಾರದಲ್ಲಿ ಇರ್ತಾರೆ, ಆಮೇಲೆ ಹೋಗ್ಬಿಡ್ತೀರಾ. ಯಾರು ತೀರ್ಸೋರು ಯಾರು ಮತ್ತೆ ಅದನ್ನ? ಎಲ್ಲ ನಮ್ಮ ಜನರ ತಲೆ ಮೇಲೆ ಬೀಳುತ್ತೆ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ಹಾಗೂ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಅಂದ್ರೆ, ಸಮಸ್ತ ಕನ್ನಡದ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಯಾವುದೇ ಕಾರಣಕ್ಕೂ ಸಾಲ ಮಾಡಬೇಡಿ. ಸಾಲ ಮಾಡದೆ ಇರೋ ಏನು ಹಣ ಇದೆಯಲ್ಲ, ಆ ಹಣದಲ್ಲಿ ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶ ಪಕ್ಷದಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.